ಕೇಂದ್ರ ಸರ್ಕಾರದ ವಿರುದ್ಧ ಅನ್ನದಾತರ ಸಂಗ್ರಾಮ, ರೈತರ ಮೇಲೆ ಲಾಠಿ ಚಾರ್ಜ್, ಜಲಫಿರಂಗಿ, ಅಶ್ರುವಾಯು, ರೈತರು ಪೊಲೀಸರು ಸೇರಿ ಅರವತ್ತು ಮಂದಿಗೆ ಗಾಯ. ಶಂಭು ಬಾರ್ಡರ್ನಲ್ಲಿ ಬೀಡು ಬಿಟ್ಟ ಹತ್ತು ಸಾವಿರ ರೈತರು. ಇದೆಲ್ಲವನ್ನ ನೋಡೋಣ ರೈತ ದಂಗೆ ನ್ಯೂಸ್ ಟಾಪ್ ನೈನಲ್ಲಿ.
ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನು ರೂಪ ನೀಡುವುದು, ಹಳೆಯ ಭೂಸ್ವಾಧೀನ ಕಾಯ್ದೆ ಮರುಸ್ಥಾಪಿಸುವುದು, ರೈತರ ಮೇಲಿನ ಕೇಸ್ಗಳನ್ನ ವಾಪಸ್ ಪಡೆಯುವುದು, ದೇಶಾದ್ಯಂತ ರೈತರ ಸಾಲ ಮನ್ನಾ ಮಾಡುವುದು, ರೈತರು ಕೃಷಿ ಕಾರ್ಮಿಕರಿಗೆ ಪಿಂಚಣಿ, ಹೀಗೆ ಹಲವು ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಮೋದಿ ಸರ್ಕಾರದ ವಿರುದ್ಧ ರೈತರು ದಂಗೆ ಎದ್ದಿದ್ದಾರೆ. ದೇಶದ ವಿವಿಧೆಡೆಯಿಂದ ಇನ್ನೂರು ಸಂಘಟನೆಗಳ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ರೈತರು ನಿನ್ನೆಯಿಂದ ದಿಲ್ಲಿ ಚಲೋ ಕೈಗೊಂಡಿದ್ದಾರೆ. ಆದರೆ ದೆಹಲಿ ಪ್ರವೇಶಕ್ಕೆ ಬಿಡದ ಪೊಲೀಸರು ಕಲ್ಲು ಮುಳ್ಳಿನ ಹಾದಿ ನಿರ್ಮಿಸಿದ್ದಾರೆ. ಬೃಹತ್ ಸಿಮೆಂಟ್ ತಡೆಗೋಡೆ ಕಟ್ಟಿದ್ದಾರೆ. ಜಲಫಿರಂಗಿ ಪ್ರಯೋಗಿಸಿದ್ದಾರೆ. ಪೊಲೀಸ್ ಕೋಟೆ ಭೇದಿಸಲು ರೈತರು ಯತ್ನಿಸಿದ್ದು ಈ ವೇಳೆ ಭಾರಿ ಚಟಾಪಟಿ ನಡೆದಿದೆ. ಸೇನೆ, ಪೊಲೀಸರ ಲಾಠಿ ಚಾರ್ಜ್, ಅಶ್ರುವಾಯು
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ news ಕೊಡಿ.
ಪ್ರಯೋಗದ ವೇಳೆ ಕಲ್ಲು ತೂರಾಟದಲ್ಲಿ ರೈತರು, ಪೊಲೀಸರು ಸೇರಿದಂತೆ ಅರವತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಪಂಜಾಬ್ ಹರಿಯಾಣ ಗಡಿಯಲ್ಲಿ ದೆಹಲಿಯತ್ತ ರೈತರು ಹೋಗದಂತೆ ತಡೆಯಲಾಗಿದೆ. ಈ ಮಧ್ಯೆ ದೆಹಲಿಯ ಬವಾನ ಮೈದಾನವನ್ನ ತಾತ್ಕಾಲಿಕ ಜೈಲು ಮಾಡಲು ಅನುಮತಿ ಕೋರಲಾಗಿತ್ತು. ಆದರೆ ಕೇಂದ್ರ ಸರ್ಕಾರದ ಮನವಿಯನ್ನ ಅರವಿಂದ್ ಕೇಜ್ರಿವಾಲ್ರ ಸರ್ಕಾರ ನಿರಾಕರಿಸಿದೆ. ಸಹಸ್ರಾರು ರೈತರು ದೆಹಲಿಗೆ ಹೊಂದಿಕೊಂಡಿರೋ ಹರಿಯಾಣ ಪಂಜಾಬ್ ಗಡಿ ಪ್ರದೇಶದಲ್ಲಿ ನಿನ್ನೆ ರಾತ್ರಿ ಠಿಕಾಣಿ ಹೂಡಿದ್ರು. ಅದರಲ್ಲೂ ಶಂಭು ಬಾರ್ಡರ್ನಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ರೈತರು ಲಂಗರು ಹಾಕಿದ್ರು. ನಿನ್ನೆ ರಾತ್ರಿ ತಾತ್ಕಾಲಿಕ ಕದನ ವಿರಾಮ ಘೋಷಿಸಿದ್ದ ರೈತರು ಇಂದು ಮತ್ತೆ ಸಮರ ಮುಂದುವರೆಸಲಿದ್ದಾರೆ. ಭಾರತದ ಇತಿಹಾಸದಲ್ಲಿ ಇದು ಕರಾಳ ದಿನ ಅಂತ ಪಂಜಾಬ್ ಕಿಸಾನ್ ಮಜ್ದೂರ್ ಸಂಘರ್ಷ ಸಮಿತಿ ಪ್ರಧಾನ ಕಾರ್ಯದರ್ಶಿ ಸರ್ವನ್ ಸಿಂಗ್ ಪಂದೇರ್ ಹೇಳಿದ್ದಾರೆ. ರೈತರ ಮೇಲೆ ಅಶ್ರುವಾಯು ಪ್ರಯೋಗಿಸಲಾಗಿದೆ. ನಾವು ಸ್ಪೀಕರ್ಗಳನ್ನ ಅಳವಡಿಸಿದ್ದೇವೆ. ಇದು ತಾತ್ಕಾಲಿಕ ಕದನ ವಿರಾಮ. ಇಂದು ಬೆಳಿಗ್ಗೆಯಿಂದ ನಮ್ಮ ದೆಹಲಿ ಚಲೋ ಮುಂದುವರಿಯಲಿದೆ ಅಂತ ಹೇಳಿದ್ದಾರೆ.
ये ब्लैक डे है।
ದೆಹಲಿಗೆ ನುಗ್ಗೆ ತೀರ್ತೇವೆ ಅಂತ ರೈತರು ಶಪಥ ಮಾಡಿದ್ದಾರೆ. ಆದ್ರೆ ಇದನ್ನ ತಡೆಯಲು ದೆಹಲಿ ಪೊಲೀಸರು ಮತ್ತು ಅರೆಸೇನಾ ಪಡೆ ಭದ್ರತೆಯನ್ನ ಮತ್ತಷ್ಟು ಬಿಗಿಗೊಳಿಸಿದೆ. ಗಡಿಯಲ್ಲಿ ನಿಷೇಧಾಜ್ಞೆ ಜಾರಿಗೊಳಿಸಿ ಜನ ಗುಂಪುಗೂಡುವುದನ್ನ ನಿರ್ಬಂಧಿಸಲಾಗಿದೆ. ತಾತ್ಕಾಲಿಕವಾಗಿ ಕೆಂಪುಕೋಟೆಗೆ ಸಾರ್ವಜನಿಕರ ಪ್ರವೇಶ ಬಂದ್ ಮಾಡಲಾಗಿದೆ. ಮತ್ತೊಂದೆಡೆ ಹರಿಯಾಣದ ಏಳು ಜಿಲ್ಲೆಗಳಲ್ಲಿ ಫೆಬ್ರವರಿ ಹದಿನೈದರವರೆಗೆ ಇಂಟರ್ನೆಟ್, ಎಸ್ಎಂಎಸ್ ಸೇವೆಯನ್ನ ಸ್ಥಗಿತಗೊಳಿಸಲಾಗಿದೆ.
ರೈತರ ಪ್ರತಿಭಟನೆಯಿಂದಾಗಿ ದೆಹಲಿ ಗಾಜಿಯಾಬಾದ್ಗೆ ಸಂಪರ್ಕ ಕಲ್ಪಿಸುವ ಗಾಜಿಪುರ ಬಾರ್ಡರ್, ಚಿಲ್ಲಾ ಬಾರ್ಡರ್ಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಗಡಿಯ ಹೆದ್ದಾರಿಗಳಲ್ಲಿ ಬ್ಯಾರಿಗೇಡ್ ಅಳವಡಿಕೆ ಮಾಡಿ ದೆಹಲಿ ಪ್ರವೇಶಿಸುವ ವಾಹನಗಳ ತಪಾಸಣೆ, ಸಂಚಾರ ಮಾರ್ಗ ಬದಲಾವಣೆ ಮಾಡಿದ್ದ ಕಾರಣ ನಾಲ್ಕರಿಂದ ಐದು ಕಿಲೋಮೀಟರ್ಗೂ ಹೆಚ್ಚು ದೂರ ಸಾವಿರಾರು ವಾಹನಗಳು ಗಂಟೆಗಟ್ಟಲೆ ಸಾಲುಗಟ್ಟಿ ನಿಂತಿದ್ವು. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿನ ರೈತರ ಮೇಲಿನ ಕೇಸ್ಗಳನ್ನ ವಾಪಸ್ ಪಡೆಯುವುದು, ಕನಿಷ್ಠ ಬೆಂಬಲ ಬೆಲೆಗೆ ಕಾನೂನಿನ ಗ್ಯಾರಂಟಿ ನೀಡಲು ಕೇಂದ್ರ ಒಪ್ಪಿದೆ ಎನ್ನಲಾಗಿದೆ. ಉಳಿದ ಬೇಡಿಕೆಗಳ ಈಡೇರಿಕೆಗೆ ಸಮಿತಿ ರಚಿಸಲಾಗುವುದು ಅಂತ ಹೇಳಲಾಗಿದೆ. ರೈತ ಸಂಘಟನೆಗಳು ಮಾತುಕತೆ ನಡೆಸುವ ಭರವಸೆ ನಮಗಿದೆ. ಕೇಂದ್ರ ಕೃಷಿ ಸಚಿವ ಅರ್ಜುನ್ ಮುಂಡಾ, ಆಹಾರ ಸಚಿವ ಪಿಯೂಷ್ ಗೋಯಲ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಸದ್ಯ ಸಹಸ್ರಾರು ರೈತರು ಇನ್ನು ಪಂಜಾಬ್ ಮತ್ತು ಹರಿಯಾಣದ ಗಡಿಯಲ್ಲೇ ಬೀಡು ಬಿಟ್ಟಿದ್ದಾರೆ. ಅಲ್ಲಿಂದ ದಾಟಿ ದೆಹಲಿ ಗಡಿಗೆ ಪ್ರವೇಶಿಸಿಲ್ಲ. ಎಂತದೇ ಬ್ಯಾರಿಗೇಡ್ಗಳಾದ್ರೂ ಅರ್ಧ ಗಂಟೆಯಲ್ಲಿ ಧ್ವಂಸ ಮಾಡುವುದಾಗಿ ಎಚ್ಚರಿಕೆಯನ್ನ ನೀಡಿರುವ ರೈತರು ಸಾವಿರಾರು ಟ್ರ್ಯಾಕ್ಟರ್ಗಳೊಂದಿಗೆ ಇಂದು ಇಲ್ಲವೇ ನಾಳೆ ಹರಿಯಾಣದ ಶಂಭು ಬಾರ್ಡರ್ ಭೇದಿಸಿ ದೆಹಲಿಯ ಸಿಂಗು, ಟಿಕ್ರಿ ಗಡಿ ಪ್ರವೇಶಿಸಲು ಪ್ಲಾನ್ ಮಾಡಿದ್ದಾರೆ.